ಸೊ ಕಿಟನ್ ಕೇರ್ ಬಗ್ಗೆ ಒಂದು ಸ್ವಲ್ಪ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಇವಾಗ. ಸೊ ಪರ್ಷಿಯನ್ ಕ್ಯಾಟ್ಸ್ಗಳಿಗೆ ಸ್ನಾನ ಮಾಡಿಸ್ಬೇಕಾ ಮಾಡಿಸ್ಬಾರ್ದಾ, ಅದರದೇ ಆಗಿರುವಂಥ ಒಂದು ಲೈಫ್ ಸ್ಟೈಲ್ ಇರುತ್ತೆ. ಇವಾಗ ಲಾಸ್ಟ್ ಟೈಮು ಬೇಬಿಗೆ ಟ್ರಿಮ್ ಎಲ್ಲ ಮಾಡಿಸಿ ಸ್ಪಾ ಎಲ್ಲ ಮಾಡಿಸಿದ್ವಲ್ವಾ. ಸೊ ಆ್ಯಕ್ಚುಲಿ ಈ ವಿಡಿಯೋದಲ್ಲಿ ನಿಮಗೇನು ತಿಳ್ಸಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ, ಕಿಟನ್ಗಳಿಗೆ ಆಯ್ತಾ, ಎರಡು ತಿಂಗಳು ದಾಟಿರುವಂಥ ಕಿಟನ್ಗಳಿಗೆ ಯಾವ ರೀತಿ ಕೇರ್ ಮಾಡಬೇಕು, ಜೊತೆಗೆ ಅದಕ್ಕೆ ಸ್ನಾನ ಯಾವ ರೀತಿ ಮಾಡಿಸ್ಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸ್ನಾನ ಮಾಡಿಸ್ತೀವಿ ಅಂತ ವಾಸನೆ ಗೊತ್ತಾಗೋಯ್ತದಲ್ಲ, ಅಲ್ಲಿ ನೋಡ್ರಿ ತೂರ್ಕೊಂಡು ಮಲ್ಕೊಂಡಿರೋದು. ಅವಳಲ್ಲಿ ಬಚ್ಚಿಕೊಂಡವಳೆ ನೋಡಿ, ಅಲ್ಲಿ ಪುಟ್ಟಿ ಊಟ ಕುರಿ ಅಲ್ಲಿ ಬಚ್ಚಿಕೊಂಡಿದ್ದಾಳೆ. ಇವನು ಕಳ್ಳ ಬೇಬಿ ಇದಾನಲ್ಲ, ಬೇಬಿ ಬಂಗಾರ ಕಣ ನೀನು, ಬಂಗಾರ ಕಣ ನೀನು, ಹ್ಯಾಂಡ್ಸಮ್ ಹೀರೋ ಕಣ ನೀನು. ಎಷ್ಟು ಜನ ಫ್ಯಾನ್ಸ್ ಅಮ್ಮ ನಮ್ಮ ಬೇಬಿಗೆ? ಲೇಡೀಸ್ ಫ್ಯಾನ್ಸು, ಬರೀ ಲೇಡೀಸೇ ಫ್ಯಾನ್ಸು ನಮ್ಮ ಬೇಬಿಗೆ. ಏ ಕೆಂಚ ನೋಡಿ, ಇದಕ್ಕೆ ಸ್ನಾನ ಆಯ್ತಾ? ಇವಾಗ ಅವನು ಎಸ್ಕೇಪು ಕಳ್ಳ, ನಾನು ಹಿಡ್ಕತ್ತಾರೀಗ ಅಂತ ಎಲ್ಲ ಕೊತ್ತವ್ರಿಗೆ. ಏತಿ ಅಂದ್ರೆ ಪ್ರೇತಿ ಅಂತ ಇವು, ದೊಡ್ಡವ್ರಿಗೆ ಯಾರಿಗಿಲ್ಲ, ಬರೀ ಕಿಟ್ಟನ್ನಿಗೆ ಮಾತ್ರ. ಯಾವ ರೀತಿ ಅವರು ಕೇರ್ ಮಾಡಬೇಕು, ಯಾವ ರೀತಿ ಸ್ನಾನ ಮಾಡಿಸ್ಬೇಕು ಅಂತ ತೋರಿಸ್ಕೊಡ್ತೀವಿ ವಿಡಿಯೋದಲ್ಲಿ. ಸೊ ನಮ್ಮ ನಮ್ಮ ಸ್ಪಾ ಮೇಡಮ್ ಅವ್ರು ರೆಡಿ ಆಯ್ತವ್ರೆ. ಸ್ಪಾ ಮೇಡಮ್ ಏನು ಮಾಡ್ತಾ ಇದ್ದೀರಾ ಮೇಡಮ್?
ಕಾಟನ್ ಇಲ್ಲ ಅಂದರೆ ಮಕ್ಕಳಿಗೆ ಟಿಶ್ಯೂನ ಈ ಥರ ಮಾಡಿಬಿಟ್ಟು ರೋಲ್ ಮಾಡಿಬಿಟ್ಟು ಸ್ನಾನ ಮಾಡೋಕ್ಕೆ ಮುಂಚೆ ಎರಡು ಕಿವಿಗೂ ಮಸ್ಟ್ ಹಾಕಲೇಬೇಕು. ಎಮರ್ಜೆನ್ಸಿ ಹಿಂಗೆ ಹಿಂಗೆ ಆಡಿದ್ರೆ ನೀರು ಹೋದರೆ ಕಷ್ಟ. First layer, middle layer,
Dead end layer
ಅದು ಆ ಪೀಕ್ ಲೆವೆಲ್ಗೆ ಹೋಗಬಾರ್ದು. ಯಾಕಂದ್ರೆ ಹಿಂಗೆ ಹಿಂಗೆ ಬುರುಡೆ ಎಲ್ಲ ಆಡಿಸಿದ್ರೆ ನೀರು ಸೌಂಡ್ ಆಗಬಾರ್ದು. ನೀರು ಸೌಂಡ್ ಆದರೆ ಅವ್ರಿಗೆ ಫುಲ್ ಒಳಗಡೆ ಹೋಗಿರುತ್ತೆ. ಅದಕ್ಕೋಸ್ಕರ ಟಿಶ್ಯೂ ಆರ್ ಕಿಟ್ಟನ್ ಥೂ ಕಾಟನಲ್ಲಿ ಹಾಕ್ಬಿಟ್ಟು ಫಸ್ಟ್ ಏಡ್ ಇದೇನೆ, ಫಸ್ಟ್ ಹಾಕ್ಬಿಟ್ಟೆ ಸ್ನಾನ ಮಾಡಿಸ್ಬೇಕು.
tissue cotton. ಹ್ಞೂ
ಎಲ್ಲಮ್ಮ ಎಲ್ಲ ಓಡೋಗ್ತವ್ರೆ.
ಅನ್ನೋಣಲ್ಲಿ ಹೋಯ್ತವನೆ ಎಲ್ಲೋ ಅವ್ರ ಅಮ್ಮನ ಹತ್ರ ಕೆರ್ಕೊಳಕ್ ಹೋಯ್ತವನೆ. ಏನು ಬುದ್ಧಿ ನೋಡು, ನೇಲ್ ಶಾರ್ಪ್ ಮಾಡೋದು, ನೇಲ್ ಶಾರ್ಪ್ ಮಾಡ್ಕೊಂಡು ಹೋದ.
ನೈಲ್ಸ್ ಕಟ್ ಮಾಡೋದು, ನೈಲ್ಸ್ ಕಟ್ ಮಾಡೋದು ನೀವೇನು ಮಾಡ್ತೀರಾ, ನಾವೇ ಮಾಡ್ಕೋತೀವಿ ಅಂತ ಹೋಗ್ತಾರೆ.
ಬರಲಿ ಕೆಂಚ
ಬರ ಸ್ನಾನ ಮಾಡ್ಕೊಂಬಿಡು ಬಾಲಲ್ಲ ಬಾರಲ್ಲ, ಚೆನ್ನಾಗಾಗ್ಬಿಡು. Smart boy, smart boy, smart boy. ನಾವೇನೇ clean ಮಾಡಿದ್ರು ವೇಸ್ಟೇ. ಅಲ್ಲಿ ನೋಡಲ್ಲಿ
ನೋಡಲಿ ಮಗನೇ ಕೂತವನು ಅವನು. ಓಕೆ, ಇವಾಗ ಸ್ನಾನ ಫಾರ್ ಕೆಂಚ.
ಇದೆ. ಎಸ್ ಎಸ್
ಬರಲೇ ಕೆಂಚ, ಬಟ್ಟೆ ಗಿಟ್ಟೆ ಎಲ್ಲ ರೆಡಿ ಇಟ್ಕೊಂಬಿಡಿ, ಆಮೇಲೆ ಓಡಕ್ಕಾಗಲ್ಲ ಇವ್ರನ್ನ ಕಟ್ಕೊಂಡು. ಇವಾಗ ಅತ್ತಿ ಇಲ್ದಿರೋ ಕಾರಣ ಟಿಶ್ಯೂ ಮಡಗ್ತವ್ರೆ,
ಇದೇ ಹುಡುಕ್ಬೇಕು, ಪರವಾಗಿಲ್ಲ. ಟಿಶ್ಯೂ
ಕಿವಿಗೆ ಟಿಶ್ಯೂ.
ಮಗು, ಟಿಶ್ಯೂ ಹಾಕೋ, ನೀರು ಹೋಗಲ್ಲ ಆಯಿತಾ. ಆಮೇಲೆ ತೆಗಿತೀನಿ. ಹ್ಞೂ ತೆಗಿಬೇಕಂತ ಅವ್ನು ಬೇಡವಂತ ಕಿವಿ ಅಲಾಡ್ಸ್ಕೊಂಡು ಕೂತ್ಕೋತಾರೆ. ಈಗ ಹಾಕಿದ್ರೆ
ಹ್ಮ್ ಚೂರು ಯಾಗ್ರಸ್ತ
ಹಾಕ್ಬಾರ್ದಂಗೆ ಕೆಳಗಡೆಗೆ ಒಂದು ಎರಡು ನಿಮಿಷ ಇಟ್ಕೋ. ಸ್ನಾನ ಎರಡೇ ನಿಮಿಷ ನಿಮಗೆ, ಮಕ್ಳಿಗೆ ಎರಡು ನಿಮಿಷದ ಮೇಲೆ ಸ್ನಾನನೇ ಇಲ್ಲ.
ಕಳ್ಳಬೇಕು
ಆ ಎಗರಿಸ್ತಾವನೆ ಅವನು ಕಳ್ಳ.
ಲೋ, ಆ ಅಷ್ಟೊಂದು ಹಠ ಮಾಡಿದ್ರೆ ನೋಡಿ ಹಿಂಗೆ ಕ್ಲೋಸ್ ಮಾಡ್ಕೊಳ್ಳಿ ಸಾಕು.
ಅಷ್ಟೇ ಆಟ್ಮಾರ.
ಹಠ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗ್ತದೆ ನಿಮಗೆ. ನೋಡಿ
ಹಾ ಶುರು ಮಾಡ್ದ ಗಲಾಟೆನ.
ಅವ್ರ ಅಮ್ಮನ ಥರ.
ಸ್ನಾನ ಇಷ್ಟ ಇಲ್ಲ ಅವನಿಗೆ, ಕಳ್ಕೆಂಚ ಇವನು.
ಹ್ಞೂ ಹ್ಞೂ ಇಷ್ಟ ಇಲ್ಲ. ಆಯ್ತು ಬಿಡು, ಆಯ್ತು ಬಿಡು.
ಉಗುರು ಬಿಸಿ ನೀರು ಅಷ್ಟೇನೆ, ತುಂಬಾ ಬಿಸಿ ಎಲ್ಲ ಹಾಕ್ಬೇಡಿ. ನಿಮ್ಮ ಟೆಂಪರೇಚರ್ ಎಷ್ಟಾಗುತ್ತೋ ಅಷ್ಟು ಮಾತ್ರ ಮಾಡಿಸಿ.
ಶಾಂಪೂನು ಇಲ್ಲ, ಅದಕ್ಕೆ ಶಾಂಪೂನು ಹಾಕಲ್ಲ.
ಹ್ಮ್ ಕಿಟನ್ಗಳಿಗೆ ಶಾಂಪು ಹಾಕ್ಬೇಡಿ, ಯಾಕಂದ್ರೆ ಅವ್ರಿಗೆ I infection ಆಗುತ್ತೆ. ಚಿಕ್ಕ ಮಕ್ಕಳು ಸೆನ್ಸಿಟಿವ್ ಇರ್ತವೆ. ಯಾವುದೇ ಕಾರಣಕ್ಕೂ ಶಾಂಪು ಯೂಸ್ ಮಾಡಬೇಡಿ. ಬರೀ ಉಗುರು ಬೆಚ್ಚ ನೀರಲ್ಲಿ ಮಾತ್ರ ನೀಟಾಗಿ ಈ ಥರ ಹಿಂಗೆ ಉಜ್ಜಿ ಉಜ್ಜಿ ನೀಟಾಗಿ ಟಾಯ್ಲೆಟ್ಗೆಲ್ಲ ಹೋಗಿರ್ತಾರಲ್ವ, ನೀಟಾಗಿ ಈ ಥರ ಹಿಂಗೆ ತೊಳಸ್ಕೊಂಡು ಬನ್ನಿ. ಆಫ್ಟರ್ ತ್ರೀ ಮಂತ್ಸು ನೀವು ಅದಕ್ಕೆ ಶಾಂಪು ಹಾಕಬೇಕು. ಅಲ್ಲಿವರೆಗೂ ಯಾವುದು ಶಾಂಪು ರೆಕಮೆಂಡೇ ಮಾಡಲ್ಲ, ಹಾಕ್ಲೇಬೇಡಿ. ಕಣ್ಣು ಅಲರ್ಜಿ ಇನ್ಫೆಕ್ಷನ್ ಶುರು ಆಗ್ಬಿಡುತ್ತೆ, ಆಮೇಲೆ ಉರಿ ಉರಿ ಆಗ್ಬಿಡುತ್ತೆ ಮಕ್ಕಳಿಗೆ.
ಒಂದು ತಿಂಗಳು ಅನುಭವಿಸ್ತವೆ ಪಾಪ, ತುಂಬ ಕಷ್ಟ ಅವ್ರಿಗೆ. ಕಣ್ಣು ಒರೆಸ್ಕೊಂಡೇ ಕೂತಿರ್ಬೇಕು ನಾವು, ರೆಡ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಶಾಂಪು ಬೇಡ.
ನೋಡಿ ನೀಟಾಗಿ ಹಿಂಗೆಲ್ಲ ಕುಂಡಿ ಎಲ್ಲ ನೀಟಾಗಿ ಉಜ್ಜಬೇಕು.
ವಾರಕ್ಕೆ ಮೂರು ದಿನ ಮಾಡಿಸಿ ಈ ಥರ. ತುಂಬ ಹೈಜಿನಿಕ್ ಇರ್ತಾರೆ ಇವರು, ಸ್ವೆಟ್ಟಿಂಗ್ ಆಗ್ತಾರೆ ನಮ್ಮ ಥರನೇ. ಪೌಡರ್ ಹಾಕಿ ಸ್ನಾನ ಆಗಿ ಟೂ ತ್ರೀ ಅವರ್ಸ್ ಆದಮೇಲೆ ಪೌಡರ್ ಬರುತ್ತೆ ಹಿಮಾಲಯಂದು. ಪೌಡ್ರನ್ನ ಕೈಯಲ್ಲಿ ಹಾಕೊಂಡು ಅದು ರಫ್ ಆಗಿರುತ್ತೆ, ಅದನ್ನೆಲ್ಲ ಬಿಸಾಕ್ಬಿಟ್ಟು ಕೈಯಲ್ಲಿ ಉಜ್ಬಿಟ್ಟು ಆಮೇಲೆ ಹಿಂಗೆ ಸ್ಪ್ರೇ ಮಾಡ್ಕೊಂಡ್ರೆ ಪೌಡರ್ ಕ್ಲೀನಾಗಿ ಕೂತ್ಕೊಳ್ಳುತ್ತೆ, ಅವ್ರಿಗೆ ಚೆನ್ನಾಗಿರುತ್ತೆ. ಈಗ ನಾವೇನು ಸ್ನಾನ ಮಾಡಿಸಿದ್ರು ವೇಸ್ಟ್, ಅವರೇ ನೆಕ್ಕೋತಾರೆ ಈಗ. ಆದರೂ ನಾವು ನೀಟಾಗಿರ್ಲಿ ಅಂತ ಮಾಡಿಸ್ತೀವಿ ವೀಕ್ಲಿ.
ಏರ್ ಫಾಲ್ ಕಮ್ಮಿ ಆಗುತ್ತೆ, ಏನು ಬರೋದಿಲ್ಲ, ಅವ್ರ ಸ್ವೆಟ್ಟಿಂಗ್ ಸ್ಮೆಲ್ ಇರೋದಿಲ್ಲ, ನಾವು ಎತ್ಕೊಂಡು ಮುದ್ದಾಡ್ತೀವಿ, ನಮಗೆ ಸ್ಕಿನ್ ಅಲರ್ಜಿಗಳಾಗಲ್ಲ. ಇದೆಲ್ಲ ಕಾರಣ.
ಟಾಯ್ಲೆಟ್ ಎಲ್ಲ ಮಾಡಿರ್ತಾರೆ, ಒಂದೊಂದ್ಸಲ ಕ್ಲೀನ್ ಮಾಡ್ಕೊಂಡಿರಲ್ಲ ಪಾಪ, ಗೊತ್ತಾಗಲ್ಲ.
ಹಾಂ,
ಅದಕ್ಕೆ ನಾವೇನು ಮಾಡೋದು, ನಾವೇ ಕ್ಲೀನ್ ಮಾಡ್ಬಿಡೋದು. ಇರು ಕಂದ, ಇರು, ಏನೂ ಆಗಲ್ಲ, ಹೈಜಿನಿಕ್ ಆಗಿರುತ್ತೆ.
ಸ್ನಾನ ಮಾಡಿಸಿದ್ರೆ ಬೆಕ್ಕಿಗೆ ಏನೂ ಆಗೋದಿಲ್ಲ. ಅದೇ ಅದೆಲ್ಲ ಸುಳ್ಳು. ಯಾಕೆ ಮಳೇಲಿ ನೆನೀತವೆ ಬೆಕ್ಕುಗಳು, ಆಟ ಆಡ್ತವೆ, ಸ್ವಿಮ್ಮಿಂಗ್ ಮಾಡ್ತವೆ, ಅದೆಲ್ಲ ಏನೂ ಆಗಲ್ಲ. ಸ್ನಾನ ಮಾಡಿಸ್ಬೋದು ಮನೇಲಿ, ಶೀತ ಗೀತ ಎಲ್ಲ ಏನೂ ಆಗಲ್ಲ ಅವ್ರಿಗೆ.
ಬಾರೋ ಕಂದ, ಮಾಡಿಸ್. ಇಲ್ಲಿ ಹಿಡ್ಕೊ, ನಿಮ್ಮಪ್ಪ ಹಿಂಗೆ ಹಿಡ್ಕೊಂಡು ನಿಂತ್ಕೊಂಡು ಸ್ನಾನ ಮಾಡಿಸ್ಕೊಳ್ಳೋದು. ಇಲ್ಲಿ ನಿಂತ್ಕೊ, ನೀರು ಎತ್ಕೋತೀನಿ
ಹೆಂಗಿದ್ಯಾ ಗೊತ್ತಾ ನೀನು? ಎಲ್ಲಿ ಒಂಥರ ಇದೆಯಾ? ಹಾಂ ಆಯ್ತಾ, ಗುಡ್ ಬೈ ಅವನು ಕೆಂಚ.
ನೋಡಿ. ಬಾಲದಲ್ಲಿರೋ ನೀರನ್ನ ಹಿಂಗೆ ಅಂದ್ಬಿಡಿ ಪಾಪ, ಹೊರಟೋಗುತ್ತೆ ಎಷ್ಟೋ ಆಲ್ಮೋಸ್ಟ್. ನೋಡಿ ಹಿಂದ್ಗಡೆ ಕಾಲಲ್ಲಿ ಜಾಸ್ತಿ ನೀರು ಬರುತ್ತೆ ಪಾಪಮ್ಮ.
ಹ್ಞೂ ಹೆಂಗೊಂಡು ನೋಡೋನು.
ಒಬ್ರು ಯೂಸ್ ಮಾಡಿರೋದನ್ನ ಒಬ್ರದ್ದು ಟವಲ್ ಯೂಸ್ ಮಾಡಬಾರ್ದು ಮಕ್ಕಳಿಗೆ. ಒಂದೇ ತಾಯಿ ಮಕ್ಕಳಾದರೂ ಕೂಡ ಸ್ಕಿನ್ ಸೆನ್ಸಿಟಿವ್ ಇರುತ್ತೆ, ಹಾಗಾಗಿ ಎಲ್ಲರಿಗೂ ಸಪ್ರೇಟು.
ಈ ಥರ ಸುತ್ಕೊಳ್ಳಿ, ಯಾವಾಗ ನಿಮಗೆ ಪರ್ಚೋದು ಒಡೆಯೋದು ಅದೆಲ್ಲ ಏನೂ ಮಾಡಲ್ಲ.
ಹ್ಞೂ, ಇಲ್ಲಾಂದರೆ ನಮ್ಮನ್ನೇ ಎಗರಿಸ್ಕೊಂಡು ಓಡ್ತವೆ, ನಾವೇ ಎದುರ್ಕೊಂಡು ಓಡೋಬೇಕು.
ಹ್ಞೂ
ಕೆಂಚು ಇವಾಗ ಒಂದು ಎರಡು ನಿಮಿಷ ಯಾವ ಡ್ರೈಯರು ಬೇಡ, ಯಾವ ಫ್ಯಾನ್ ಅಡಿನೂ ಬೇಡ, ನಾವೇ ಒರೆಸೋಣ ಕ್ಲೀನಾಗೆ. ಎರಡು ನಿಮಿಷದಲ್ಲಿ ಕಂಪ್ಲೀಟ್ ತಲೆಯಿಂದ ಕಾಲು ತನಕ ಕ್ಲೀನಾಗಿ ನೀರಿನ ಅಂಶ ಎಲ್ಲ ತೆಗೆದುಬಿಟ್ರೆ ಅವ್ರು ಮತ್ತೆ ನೆಕ್ಕತ್ತಾರೆ, ಅವರೇ ಒಣಗಿಸ್ಕೋತಾರೆ ಅಷ್ಟೆ.
ಅಷ್ಟೆ.
ಇಲ್ಲಾಂದರೆ ಬಿಸಿಲಲ್ಲಿ ಕೂರಿಸಿದ್ರು ಆಯ್ತು, ಅವ್ರು ಕೂತ್ಕೋತಾರೆ ಪ್ಯಾಸೇಜಲ್ಲಿ ಹೋಗಿ ಬಿಸಿಲಲ್ಲಿ ಕೂತ್ಕೋತಾರೆ ಅಷ್ಟೆ.
ಏರ್ ಡ್ರೈಯರ್ ಹಾಕ್ಬೋದು, ಬಟ್ ತುಂಬ ಚಿಕ್ಕ ಮಕ್ಕಳಿಗೆ ರೆಕಮೆಂಡ್ ಮಾಡಲ್ಲ, ಯಾಕಂದರೆ ಸಾಫ್ಟ್ ಇರ್ತವೆ ಸ್ಕಿನ್ನು.
ಸ್ಕಿನ್ನು ಹೌದು ಹೌದು ಹೌದು.
ಅಯ್ಯ ಒಂದು ಇಪ್ಪತ್ತು ನಿಮಿಷದಲ್ಲಿ ಅವರೇ ಒಣಗೋಗ್ಬಿಡ್ತಾರೆ, ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ.
ಆ ದೊಡ್ಡವರಾದರೆ ಎರಡು ಮಕ್ಕಳಾದ್ರೆ ಹತ್ತು ಹದಿನೈದು ನಿಮಿಷದಲ್ಲಿ ಎಷ್ಟಿರುತ್ತೆ ಮಕ್ಕಳಿಗೆ, ಎರಡು ಇಂಚು ಇರಲ್ಲ ಕೂದಲು ಪಾಪ.
ಹಾ ಅಷ್ಟೇ ಒಣಗೋಗ್ತದೆ.
ನೋಡಿ, ಅವ್ರು ಯೂಸ್ ಮಾಡಿರೋದನ್ನ ಇವ್ರು ಯೂಸ್ ಮಾಡಬಾರ್ದು.
ಸಬ್ ಸಪ್ರೇಟ್
ಹೌದು,
ನೀಟಾಗಿ ಮಖ ಎಲ್ಲ ಒರ್ಸ್ಕೊಳ್ಳಲ್ಲ ಕೆಂಚ. ಕಿವಿ ಗಿವಿ ಕಣ್ಣು ಮೂಗು ಎಲ್ಲ ಇವಾಗ ನೀಟಾಗಿ.
ಯಾಕಂದರೆ ಇವನು ಕಿವಿ ಕಾಟನ್ ಹಾಕೊಳ್ಳಿಲ್ಲ, ಟಿಶ್ಯೂನು ಹಾಕೊಳ್ಳಿಲ್ಲ. ಹಾಗಾಗಿ ಈಗ ನೀರು ಹೋಗಿದೆ ಚೆಕ್ ಮಾಡಿಬಿಟ್ರೆ ಅವ್ರು ನೀರೇನಾರು ಹೋದರೆ ಇಮಿಡಿಯೇಟಾಗಿ ಹಿಂಗೆ ಸೌಂಡ್ ಮಾಡ್ತಿರ್ತಾರೆ, ಪಟ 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 ನೀರು ಸೌಂಡ್ ಬರ್ತಾ ಇರುತ್ತೆ, ಕೇಳಿಸ್ಕೊಳ್ಳಿ. ಅವಾಗಿದ್ರೆ ಡಾಕ್ಟರ್ ಹತ್ರ ಹೋಗಿ ಕ್ಲೀನಾಗೆ ಡ್ರಾಪ್ಸ್ ಕೊಡ್ತಾರೆ, ಹಾಕಬೇಕು. ನೀವೇ ಟಿಶ್ಯೂ ಹಾಕೋದು, ಕಾಟನ್ ಹಾಕಿ ಕ್ಲೀನ್ ಮಾಡೋದು, ಇಯರ್ ಬಡ್ ಆಗೋದು ಮಾಡಲೇಬೇಡಿ, ಡೇಂಜರ್ ಅವೆಲ್ಲ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಡಾಕ್ಟರ್ ಹತ್ರ ಹೋಗಿ ಅಲ್ಲೇ ಮಾಡ್ಕೊಡ್ತಾರೆ ಕ್ಲೀನ್ನ.
ಗೊತ್ತಿರೋರಿದ್ರೆ ಮಾತ್ರ ಮಾಡಿ, ಇಲ್ಲ ಸುಮ್ ಸುಮ್ಮನೆ ಏನೋ ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗ್ಬೇಡಿ.
ಹೌದು.
ಸಕ್ಕ ಸೆನ್ಸಿಟಿವ್ ಇರ್ತವೆ ಮಕ್ಕಳು.
ಓ ಮಗು ಕಿವಿದು ಪ್ರಾಬ್ಲಮ್ ಆಗ್ಬಿಡುತ್ತೆ, ಹಂಗಂದ್ರೆ ಫಸ್ಟ್ ಲೇಯರ್ ಡ್ಯಾಮೇಜ್ ಆದರೆ ಹಂಗಂಗೆ ಡ್ಯಾಮೇಜ್ ಆಗ್ತಾ ಹೋಗುತ್ತೆ ಕೇರ್ ಮಾಡಿಲ್ಲ ಅಂದರೆ. ಹಾಗಾಗಿ ಮಗುದು ಸ್ನಾನ ಆಯಿತು. ಇವಾಗ ನೋಡಿ, ಹಿಂಗೆ ಬಟ್ಟೆ ಇಟ್ಕೊಂಡ್ರೇನೆ ಸಾಕು, ಹೀರೋಗ್ತದೆ ನೀರಾಗಲೇ, ಫುಲ್ ಶಿಂಕ ಬಿಡುತ್ತೆ. ಏನೋ ಕಂದ, ಸ್ನಾನ ಆಯಿತು ನಂದು ಅಂದ್ಬಿಡು. ಕೂತ್ಕೊಂಡ್ಬಿಡ್ಬೇಕು ಮಂಗನಂಗೆ. ಇವಾಗ ಎಲ್ಲಿ ಕೂತ್ಕೊಂತೀಯ, ಎಲ್ಲಿ ಕೂತ್ಕೋತೀಯ, ನನ್ನ ಮೇಲೆ ಕೂತ್ಕೋತೀಯ ಕಂದ? ನಡಿ ಸಾಕು, ಬೇಡ ಸಾಕು,
ಕಾಲು ಬಾಲ ಎಲ್ಲ ನೀಟಾಗಿ ಒರೆಸಿ ಹಂಗೆ ಐದು ನಿಮಿಷ ಅವರೇ ಒಣಗೋಗ್ತಾರೆಲ್ಲ.
ಎಲ್ಲ ಮಾಡಬೇಕು. ಮಾಡ್ತೀನೋ
ಪರ್ತ್ಯ ಕಡಲ್ಲ ಕೆಂಚ, ಇಳಿಯ ಮೈ ಮೇಲೆ ಹತ್ಬಾರ್ದಂಗೆ.
ನಮ್ಮಮ್ಮನು ಸರಿ, ನಮ್ಮಮ್ಮನು ಸರಿ.
ಬಾರ್ಲಾ ಪರ್ಚ್ಬಿಡ ಕಣ್ಲಾ ಕೆಂಚ.
ಬರ್ಚೋದು ಎಲ್ಲಿ ಕೂತ ಮಂಗನಂಗೆ ಕೂತಿದ್ದಾನೆ ಈಗ.
ಏ ಕೆಂಚ ಅನ್ನೋಡಲ್ಲಿ ಮಿಯಾವಂತೆ, ಎಗರ್ಬೇಕಂತೆ ಅವನು.
ಎಲ್ಲೋಗ್ತೀಯ ಕಂದ?
ಸ್ನಾನ ಆಯ್ತು ತಾನೇ? ಬಾ ಎದಳು, ಬಾ ಆಚೆ ಬಾ ಬಾ ಬಾ.
ನಡಿ ಹೋಗೋಣ, ನಡಿ ಹೋಗೋಣ. ಇನ್ನೇನು ಆಟ ಆಡ್ಸೋ ಜಾಗನ ಇದು?
ಆಯ್ತು, ಇನ್ನ ಇನ್ನ ಈ ಲೀಟ್ರ್ ಮಟ್ಟಿಗೆಲ್ಲ ಬಿಡಕ್ಕೆ ಹೋಗ್ಬಿಡಿ, ಮೈಯೆಲ್ಲ ಗಲೀಜು ಮಾಡ್ಕೊಬಿಡ್ತಾರೆ.
ಹೌದು.
ಸ್ವಲ್ಪ ಬಿಸಿಲಿಗೆ ಕೂರಿಸಿ, ಇಲ್ಲಾಂದ್ರೆ ಹೋಗಿ ಮಲ್ಕೊಬಿಡ್ತೇವೆ. ಒಂದು ಎರಡು ಅವರ್ ಮೂರು ಅವರ್ ಎದ್ದೇಳಲ್ಲ ಇವಾಗ.
ಹ್ಞೂ
ಹಾಂ ಬನ್ನಿ ಕಪಿ ಕಪಿ ಕ್ಯಾಟ್, ಮಂಕಿ ಕ್ಯಾಟ್.
ಹೋಗೋ ಇಲ್ಲಿ ಮಲ್ಕೊಂಡು
ಲೋ ಸ್ನಾನ ಮಾಡ್ಕೊಂಡು ಈ ಅವತಾರದಲ್ಲಿ ಬರ್ತೀಯಲ್ಲೋ ನೀನು.
ಹೋಗೋ ಹೋಗೋ.
ನೋಡಿದ್ರಾ ಎಲ್ಲ ಮಾತು ಕೇಳ್ತಾವೆ, ಹೇಳೋ ಮಾತೆಲ್ಲ.
ಹ್ಞೂ ಕೂತ್ಕೊ ಅಲ್ಲೇ, ಒರೆಸ್ಕೋ, ಮೈ ಒರೆಸ್ಕೊಂಡು ಕ್ಲೀನಾಗೆ ಹತ್ತು ನಿಮಿಷಕ್ಕೆ ಒಣಗೋಗುತ್ತಮ್ಮ.
ಕುತ್ಕೋ, ಮೈ ಒರ್ಸ್ಕುಸ್ಕೋ ನೀಟಾಗಿ. ನಮ್ಮ ಕೆಂಚ ರೆಡಿ.
ಎಸ್, ಇವಾಗ ಅಣ್ಣ ಇದ್ದಾನೆ, ದೊಡ್ಡಣ್ಣ.
ಇದು ಕಿಟನ್ಗೆ ಸ್ನಾನ ಮಾಡಿಸುವ ವಿಧಾನ. ದೊಡ್ಡವ್ರದ್ದು ಆಲ್ರೆಡಿ ತೋರಿಸಿದೀವಿ. ಇದು ಕಿಟನ್ಗೆ ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದು ವಿಡಿಯೋ.
ಅಮ್ಮ, ಇದು ಮುಖ ತೊಳೆಯುವ ವಿಧಾನ.
ಹಿಂದೆ ತಿಕ್ಕ ತೊಳೆಯುವ ವಿಧಾನ. ಬೇಬಿ ಅಮ್ಮ ನಮ್ಗೆ ಲೇಡೀಸ್ ಎಲ್ಲ ಹೆಂಗೆ ಆಣ್ಸಮ್ ಅಂತ ಹೇಳ್ತಾರೆ ಮಾ, ಸ್ನಾನ ಮಾಡ್ಕೊಂಬಿಡು ಹೋಗು ಬಂಗಾರ.
ಇನ್ನು ಡಬಲ್ ಹ್ಯಾಂಡ್ಸಮ್ ಆಗ್ತಾನೆ ಈಗ. ಕಾಟನಲ್ಲಿ ಇಲ್ಲ ಟಿಶ್ಯೂಲ್ ಕ್ಲೀನ್ ಮಾಡ್ತೀನಿ.
ಅಯ್ಯೋ ಬಂಗಾರ ಅಳ್ಬೇಡ ಬಂಗಾರ, ನೀನ್ ಹತ್ರ ನಂಗೆ ಕಳ್ಚುರು ಅಂತದೆ.
ಅಬಾ ಬಾ ಬಾಬಾ ಎತ್ಬಿಟ್ಟವಳೆ ಅವಳು ಇವನ್ನ.
ಇವ್ರಿಗೆ ಬಾಲ ಕ್ಲೀನ್ ಮಾಡೋದು ಹೆಂಗೆ ಅಂತ, ಯಾಕಂದ್ರೆ ಟಾಯ್ಲೆಟ್ಗೆಲ್ಲ ಹೋಗಿ ಒಂದೊಂದ್ಸತಿ ಲೂಸ್ ಮೋಷನ್ ಎಲ್ಲ ಆಗಿರುತ್ತೆ, ಕ್ಲೀನ್ ಮಾಡೋದಕ್ಕೆ ಗೊತ್ತಾಗಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಬಾಲನ ಮಾತ್ರ ಕ್ಲೀನ್ ಮಾಡ್ಬೇಕು ಅಂತ ಇವಾಗ ಅವ್ನಿಗೆ ಮಕ ತಿಕ್ಕ ಎಡೆ ತುಳಿಸ್ತಿರೋದು.
ಈ ಬಾಲ ಹೆಂಗ್ ಕ್ಲೀನ್ ಮಾಡೋದು ಅಂದ್ರೆ ದೊಡ್ಡವ್ರಿಗೆ ಶಾಂಪೂ ಹಿಮಾಲಯನ್ ಎರಿ ಎರಿನಾ ಇ ಪಿ ಯೂಶಲಿ ನಾವು ಯೂಸ್ ಮಾಡೋದು.
ಇದು ಹಿಮಾಲಯನ
ಸೊ ನೋಡಿ, ಒಂಚೂರು ಆ ಥರ ಹಿಂಗೆ ಶಾಂಪೂನ್ ಹಾಕ್ಬಿಟ್ಟು ಈ ತರ ಸಾಫ್ಟ್ ಸಿಲಿಕಾನ್ ಬ್ರಷ್ ಬರುತ್ತೆ ನಿಮ್ಗೆ, ಅಮೆಝಾನ್ ಅಲ್ಲೆಲ್ಲ ಸಿಗುತ್ತೆ ಸಾಫ್ಟ್ ಸಿಲಿಕಾನ್ ಬ್ರಷ್, ಒಂಚೂರು ನೋವಾಗಲ್ಲ.
ಈ ಥರ ಬ್ರಷ್.
ನೋಡಿ, ಆ ತರ ನಿಧಾನಕ್ಕೆ ಹಿಂಗ್ ಉಜ್ಜಿದ್ರೆ ಅಲ್ಲಿ ಏನೇ ಗಲೀಜಿದ್ರು ಅಥವಾ ಏನಿದ್ರು ನೀಟಾಗಿ ಕ್ಲೀನ್ ಆಗಿ ಬಂದ್ಬಿಡುತ್ತೆ. ಟಾಯ್ಲೆಟ್ ಎಲ್ಲ ಮಾಡ್ಕೊಂಡಿದ್ರು ಅಷ್ಟೇ ನೀಟಾಗಿ ಬಂದ್ಬಿಡುತ್ತೆ.
ಮಕ್ಳಿಗೆ ಫಂಗಲ್ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ, ಇಲ್ಲಿ ಅಂಟಂಟು ಬರುತ್ತೆ ಅಂತ ಎಷ್ಟೊಂದು ಜನ ಕೇಳ್ತಾರೆ. ಈ ಥರ ಮಾಡಿಸಿ ಒಂದೊಂದು ಲೇಯರ್ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡಿ.
ಇವಾಗ ವಿಡಿಯೋ ನೋಡ್ಬಿಟ್ಟು ಅದ್ಯಾಕೆ ಹಂಗೆ ಉಜ್ತಾ ಇದ್ದೀರಾ ಅಂತ ಕಮೆಂಟ್ ಹಾಕ್ತೀರಾ ಅಂತ ಗೊತ್ತು. ಇದು ಸಿಲಿಕಾನ್ ಬ್ರಷ್ ನೋಡಿ ಹೆಂಗಿರುತ್ತೆ, ರಬ್ಬರ್ ರಬ್ಬರ್ ತರ ಇರುತ್ತೆ. ಇದು ಸಖತ್ ಸಾಫ್ಟು, ಮನುಷ್ಯನು ಉಜ್ಕೋಬೋದು ಇದರಲ್ಲಿ, ಮೈನ ಮಕ್ಳಿಗೂ ಉಜ್ಬೋದು, ಯಾಕಂದ್ರೆ ಸಾಫ್ಟ್ ಆಗಿರುತ್ತೆ, ಅವರಿಗೆ ರ್ಯಾಷಸ್ ಆಗಲ್ಲ. ಆಮೇಲೆ ಉಜ್ಜಿದ್ರೆ ಏನಾಗಲ್ಲ, ಸಖತ್ ಸಾಫ್ಟ್ ಆಗಿರುತ್ತೆ. ಇದೇ ಸಿಲಿಕಾನ್ ಬ್ರಷ್ ಅಮೆಝಾನ್ ಅಲ್ಲಿ ಇಲ್ಲ ಆನ್ಲೈನ್ ಅಲ್ಲಿ ಸಿಗುತ್ತೆ ನೋಡಿ. ಬೇಬಿ ತಿಕ್ಕ ತೊಳ್ಸ್ಕೊಳ್ಳೋದನ್ನು ವಿಡಿಯೋ ಮಾಡ್ಬೇಕಲ್ಲಲೇ, ನೀನ್ ಕಟ್ಕೊಂಡ್ಲೇ
ನಿಂತ್ಕೊ ನಿಂತ್ಕೊ ನಿಂತ್ಕೊ.
ಹಿಂಗೆ ಕುಂಡಿ ತೊಳ್ಸೋದು ಬೆಕ್ಕಿಗೆ ನೋಡ್ಕೊಳ್ಳಿ.
ಅವ್ರಿಗೆ ಹೂ ಹೋಗೋ ಜಾಗ ಹೈಜಿನಿಕ್ ಆಗಿರ್ಬೇಕು. ಪಪ್ಪು ಪಪ್ಪು
ಸ್ನಾನ ಎಲ್ಲ ಆದ್ಮೇಲೆ ನೀಟಾಗಿ ಕಿವಿ ಕ್ಲೀನ್ ಮಾಡಿ, ನೀರು ಹೋಗಿರುತ್ತೆ, ಟಿಶ್ಯೂ ಇಲ್ಲ ಕಾಟನಲ್ಲಿ ಕ್ಲೀನ್ ಮಾಡ್ಕೊಳ್ಳಿ.
ಟಿಶ್ಯೂಲೆ ಟಿಶ್ಯೂಲೆ
ಗುಡ್ ಬೈ ಆಗಿದ್ದಾನೆ ಬೇಬಿ, ಯಾರು ಶಮ್ ಶಮ್ ಮಾಡ್ಬೇಡಿ, ಅವ್ನು ಕುಂಡಿ ತೊಳ್ಸ್ಕೊಂಡಿದ್ದಾನೆ ನೀಟಾಗಿ ಇವತ್ತು. ಹಿಂಗೇನೆ ನೀಟಾಗಿ ಮೇಂಟೈನ್ ಮಾಡ್ಬೇಕಾದ್ರೆ ಲಿಟರ್ಗೆಲ್ಲ ಹೋಗ್ತಾ ಇರ್ತಾರೆ, ಒಂದೊಂದ್ಸತಿ ಬಾಲ ಅಂಟಂಟು ಬಂದಿರುತ್ತೆ, ಸ್ಮೆಲ್ ಇರುತ್ತೆ, ಟಾಯ್ಲೆಟ್ ಅಲ್ವಾ, ಹಾ ಕಲರ್ ಚೇಂಜಸ್ ಆಗಿರುತ್ತೆ.
ಕಲರ್ ಚೇಂಜ್ ಇರುತ್ತೆ ಕೆಲವೊಂದು. ಹೌದು.
ಸೊ ಆ ಥರ ನೀಟಾಗಿ ಬಾಲನ ವಾಶ್ ಮಾಡ್ಕೊಳ್ಳಿ, ಹೈಜೀನ್ ಆಗಿರ್ತಾರೆ. ಹೋಪ್ಫುಲಿ ಸ್ನಾನ ಮಾಡಿಸೋದು ಹೆಂಗೆ ಅಂತ ಹೇಳ್ಕೊಟ್ಟಿದ್ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಹೆಲ್ಪ್ ಆಗಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸೊ ಮತ್ತೇನಾದ್ರೂ ಟಿಪ್ಸ್ಗಳು ಬೇಕಿದ್ದಲ್ಲಿ ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಅದ್ರ ಬಗ್ಗೆ ವಿಡಿಯೋನ ಮಾಡಿ ಹಾಕ್ತೀವಿ. ಸೊ ಸ್ವಲ್ಪ ವಿಡಿಯೋಸ್ ಆಚೆ ಈಚೆ ಆಗ್ತಿದೆ, ಟೈಮ್ ತಗೊಂಡು ಮಾಡ್ತಾ ಇದೀವಿ ಆದಷ್ಟು. ಸ್ವಲ್ಪ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಕೊಡೋಕ್ಕಾಗ್ತಿಲ್ಲ, ಬಟ್ ಖಂಡಿತವಾಗ್ಲೂ ಕೊಡ್ತೀನಿ ಮುಂದಿನ ದಿನಗಳಲ್ಲಿ. ಸೊ ನಮ್ಮ ಬೇಬಿದು ಸ್ನಾನ ಆಯಿತು, ಬಂಗಾರಿ ನೆಕತಾವನೆ ಬೇಬಿ, ಸೊ ಕ್ಯೂಟ್ ಮನೆ ನೀನು, ಹ್ಯಾಂಡ್ಸಮ್ ಹೀರೋ ನಾನು ಅಂತೇಳು, we love you ಅಂತೇಳು. ಸೂಪರ್ ಆಗೋನೆ ನಮ್ಮ ಹೀರೋ. ಮಗುದು ಸ್ನಾನ ಆಯಿತು. ಸೊ ಹೆಲ್ಪ್ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ, ವಿಡಿಯೋನ ಶೇರ್ ಮಾಡಿ. ಇದು ನಾವು ಮನೆ ಹೋಮ್ ಕೇರ್ ಅಷ್ಟೇ ಮಾತಾಡ್ತಿರೋದು, ನಾವು ನಾವು ಡಾಕ್ಟ್ರು ಅಲ್ಲ, ಏನೂ ಅಲ್ಲ. ಇದು ಮನೆಯಲ್ಲಿ ನಾವು ಯಾವ ರೀತಿ ನಮ್ಮ ಪೆಟ್ಸ್ನ ನೋಡ್ಕೋತೀವಿ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ತಾ ಇರೋದು. ಮತ್ತೊಬ್ರು ಪೆಟ್ ಪೆಟ್ ಪೇರೆಂಟ್ಸ್ಗಳಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ, ಬೇರೆ ಯಾವುದು ಇಂಟೆನ್ಷನ್ಸ್ ಇರೋದಿಲ್ಲ ಇಲ್ಲಿ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಬೇರೆ ಥರ ಪೋಟ್ರೆ ಮಾಡಕ್ಕೆ ಹೋಗ್ಬಿಡಿ. ಅದಕ್ಕೆ ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಸೊ ಇದು ಮನೆಯಲ್ಲಿ ನಾವು ಪ್ರಾಣಿಗಳನ್ನ ಅಥವಾ ನಮ್ಮ ಮನೆಯಲ್ಲಿರುವಂಥ ಪೆಟ್ಸು, ನಾಯಿ, ಬೆಕ್ಕು, ಪಕ್ಷಿಗಳನ್ನೂ ಕೇರ್ ಮಾಡೋದು ಒಂದು ಅದರದೇ ಲೈಫ್ ಸ್ಟೈಲ್ ಬೇರೆ ಥರ ಇರುತ್ತೆ. ಆ ಲೈಫ್ ಸ್ಟೈಲ್ನ ತೋರಿಸ್ತಾ ಇರುವಂಥದ್ದು ಅಷ್ಟೇ ನಮ್ಮದು, ಬಿಟ್ಟರೆ ಬೇರೆ ಏನೂ ಇಲ್ಲ ಇಲ್ಲಿ. ಅಫೆನ್ಸ್ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಹೇಗೆ ಅನ್ನಿಸ್ತು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ಬಾಯ್.